ಎಲ್ಲರಿಗೂ ನಮಸ್ಕಾರ, ನನ್ನ ಪಾಕಶಾಲೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬೆಳಗಿನ ತಿಂಡಿಗೆ ಎಲ್ಲರಿಗೂ ಏನು ಮಾಡಬೇಕು ಅಂತ ಯೋಚನೆ ಬಂದೇ ಬರುತ್ತೆ ಅಲ್ವಾ? ಅದಕ್ಕೆ ತುಂಬ ಸಿಂಪಲ್ಲಾಗಿ ಮಕ್ಕಳಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋದಕ್ಕೆ, ಹಾಗೆ ಬೆಳಗ್ಗೆ ತಿಂಡಿಗೆ ಅಥವಾ ಆಫೀಸಿಗೆ ತೊಗೊಂಡೋಗೋಕ್ಕೆ ತುಂಬ ಬೇಗನೆ ರೆಡಿ ಮಾಡುವಂತಹ ಒಂದು ತಿಂಡಿ ತೋರಿಸ್ತಾ ಇದ್ದೀನಿ. ಆ ನೇಮ್ ಬಂದು ಒನ್ ಪಾಟ್ ರಸಂ ರೈಸ್ ಅಂತ. ಇಲ್ಲಿ ರಸಂ ಬೇರೆ ರೈಸ್ ಬೇರೆ ಮಾಡ್ತೀರಾ ಅಲ್ವಾ, ಅದ್ರ ಜೊತೆಗೆ ಎರಡು ಒಟ್ಟಿಗೆ ಮಾಡೋದು. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಬನ್ನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಒಟ್ಟಿಗೆ ಇಟ್ಕೊಂಡ್ರೆ ನಿಮ್ಗೆ ಏನೇನು ಬೇಕು ಅಂತ ಗೊತ್ತಾಗುತ್ತೆ. ಗೊತ್ತಾಗಲಿಲ್ಲ ಅಂದರೆ ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಆರಾಮ್ಸೆ ಆಗಿ ನೋಡ್ಕೋಬೋದು ನೀವು. ಈಗ ಹೇಗೆ ಮಾಡಬೇಕು ಇದನ್ನು ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲಿ ಹುಣ್ಸೆಹಣ್ಣು ತೊಗೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಹುಣ್ಸೆಹಣ್ಣನ್ನ ಉನಿಯೋದಕ್ಕೆ ಬಿಡ್ತಾಯಿದ್ದೀನಿ. ಆ ನಂತರ ಅಕ್ಕಿನೂ ಮತ್ತು ಬೇಳೆನೂ ಎಲ್ಲನೂ ಒಂದು ಎರಡು ಸತಿ ಚೆನ್ನಾಗೆ ತೊಳ್ಕೊಬೇಕಾಗತ್ತೆ. ನೀವು ಚೆನ್ನಾಗಿ ತೊಳ್ಕೊಂಡಷ್ಟು ಅದರಲ್ಲಿರೋ ಧೂಳೆಲ್ಲ ಹೋಗುತ್ತೆ. ಈಗ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಒಂದು 3 ಸ್ಪೂನ್ ಅಥವಾ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಹಾಗೆ ಸಾಸಿವೆ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ 1 ಸ್ಪೂನಷ್ಟು. ಈಗ ಇದನ್ನು ಚೆನ್ನಾಗೆ ಸಿಡಿಯೋವರೆಗೂ ಬಿಟ್ಟು ಆ ನಂತರ ಜೀರಿಗೆ ಮತ್ತು ಮೆಣಸನ್ನ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಮೆಣಸು ಪುಡಿ ಇದ್ರೂ ಬೇಕಾದ್ರೆ ಹಾಕ್ಕೊಳ್ಳಿ, ಪುಡಿ ಇಲ್ಲ ಅಂದರೆ ಈ ರೀತಿ ಹಾಗೆ ಹಾಕ್ಕೊಳ್ಳಿ. ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ನಾನಿಲ್ಲಿ 2 ರೀತಿ ಹಾಕ್ಕೊತಾ ಇದ್ದೀನಿ. ಒಂದು ನಾರ್ಮಲ್ ಈರುಳ್ಳಿನ ಸಣ್ಣದಾಗಿ ಹೆಚ್ಚಾಕಿರೋದು, ಹಾಗೆ ಒಂದು ರಾಜ್ ಈರುಳ್ಳಿ ಅಂತ ಬರುತ್ತೆ, ಸಾಂಬಾರು ಈರುಳ್ಳಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಅದು ಫ್ರೈ ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳಿ. ಆ ನಂತರ ನಾವು ಇದಕ್ಕೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಮಾಡೋ ಟೈಮಲ್ಲಿ ಇದು ಬಿದ್ದೋಗ್ಬಿಡ್ತು ಸಡನ್ನಾಗಿ ಕೈ ತಗಲಿ. ಸದ್ಯ ಏನೂ ಚೆಲ್ಲೋಗಲಿಲ್ಲ, ಏನೂ ಆಗಲಿಲ್ಲ, thank god. ಈಗ ಇದಕ್ಕೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. 2 ಮೀಡಿಯಮ್ ಸೈಜ್ದು ಟೊಮೊಟೊನ ಹಚ್ಚಿ ಹಾಕ್ಕೊತಾ ಇದ್ದೀನಿ. ಹಾಗೆ ಕಲರಿಗೆ ಸ್ವಲ್ಪ ಅರಿಶಿಣನ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ನೀವು ಚೆನ್ನಾಗೆ ಬಾಡಿಸ್ಕೋಬೇಕಾಗತ್ತೆ. ಒಂದು 2 ನಿಮಿಷ ಬಾಡಿಸ್ಕೊಳ್ಳಿ ಸಾಕು. ಯಾಕಂದರೆ ನಾವು ಕುಕ್ಕರ್ ಮುಚ್ಚಳ ಮುಚ್ಚಿ ವಿಷಲ್ ಕೂಗ್ಸೋದ್ರಿಂದ ಒಂದೆರಡು ನಿಮಿಷ ಅದನ್ನೆಲ್ಲ ಚೆನ್ನಾಗೆ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಖಾರನ ಹಾಕ್ಕೊತಾ ಇದ್ದೀನಿ. ನಿಮಗೆ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಮೆಣಸಿನ್ಕಾಯಿ ತುಂಬ ಖಾರ ಇದ್ದರೆ ಸಾಂಬಾರು ಪುಡಿ ಏನೂ ಹಾಕೋದು ಬೇಕಾಗಿಲ್ಲ. ಮೆಣಸಿನ್ಕಾಯಿ ಅಷ್ಟೊಂದೇನು ಖಾರ ಇಲ್ಲ ಅಂದರೆ ಸ್ವಲ್ಪ ಸಾಂಬಾರು ಪುಡಿನ ಖಾರಕ್ಕೆ ತಕ್ಕಂಗೆ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ.
ನಾವು ಆ ನಂತರ ಬೇಕಾದರೆ ಇದನ್ನು ವಿಷಲ್ ಕೂಗಿಸ್ಕೊಂಡು ನಂತರ ಬೇಕಾದರೂ ಖಾರನ ಹಾಕ್ಕೋಬೋದು. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಖಾರನ ಹಾಕ್ಕೊಳ್ಳಿ. ಈಗ ನಾನು ಅಕ್ಕಿ ಮತ್ತು ಬೇಳೆನ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಇದ್ರ ಜೊತೆಗೆ ನಾನು ಈ ಅಡುಗೆ ತುಂಬ ಬೇಗ ಆಗಲಿ ಅಂತ ಹೇಳಿ ಪಕ್ಕದಲ್ಲಿ ನೀರನ್ನ ಇಟ್ಕೊಂಡಿದ್ದೀನಿ, ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ನೀವು ಅಷ್ಟೇ ಯಾವುದೇ ಅಡುಗೆ ತುಂಬ ಬೇಗ ಆಗಬೇಕು ಅಂದರೆ ಅದಕ್ಕೆ ನೀವು ನೀರಂತೂ ಉಪಯೋಗಿಸೇ ಉಪಯೋಗಿಸ್ತೀವಿ. ಅದಕ್ಕೋಸ್ಕರ ಪಕ್ಕದಲ್ಲೇ ಬಿಸಿನೀರನ್ನ ಕಾಯೋದಕ್ಕೆ ಇಟ್ಕೊಳ್ಳಿ, ತುಂಬಾ ಉಪಯೋಗಕರವಾಗಿರುತ್ತೆ ಅದು. ಈಗ ನಾನು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಆ ನಂತರ ನಾನಿಲ್ಲಿ 2 ಗ್ಲಾಸಷ್ಟು ಅಕ್ಕಿನ ತೊಗೊಂಡಿರೋದ್ರಿಂದ ಇದು ಸ್ವಲ್ಪ ನೀರು ನೀರು ಥರ ಆಗಬೇಕು. ಅದಕ್ಕೆ ಒಂದು 6 ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ಳಿ ಅಥವಾ ಒಂದು 5 ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ಳಿ. ನೀರು ಸಾಕಾಗಲಿಲ್ಲ ಅಂದರೆ ಮತ್ತೇನೂ ಕೂಡ ನಾವು ಹಾಕ್ಕೊಬೋದು. ಅದಕ್ಕೆ ಒಂದು 5 ಗ್ಲಾಸಷ್ಟು ಫಸ್ಟು ನೀರನ್ನ ಹಾಕ್ಕೊಳ್ಳಿ. ಈಗ 2 ವಿಷಲ್ ಇದನ್ನು ನಾವು ಕೂಗಿಸ್ಕೋಬೇಕಾಗತ್ತೆ. 2 ವಿಷಲ್ ಕೂಗಿಸ್ಕೊಂಡು ಚೆನ್ನಾಗೆ ಬೇಳೆ ಅಕ್ಕಿ ಎಲ್ಲ ಬೇಯಬೇಕಾಗತ್ತೆ. ಈಗ ಬೇಳೆ ಅಕ್ಕಿ ಎಲ್ಲ ಚೆನ್ನಾಗೇ ಬೆಂದಿದೆ. ಈಗ ನೀರು ಸ್ವಲ್ಪ ಕಡಿಮೆ ಆಗಿದೆ, ಅದಕ್ಕೋಸ್ಕರ ನಾನು ಸ್ವಲ್ಪ ನೀರನ್ನ ಹಾಕ್ಕೊಂಡು ಹಾಗೆ ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು ಖಾರ ಏನಾದರೂ ಕಡಿಮೆ ಆಗಿದ್ದರೆ ಹಾಕ್ಕೊಳ್ಳಿ. ಈಗ ನಾವು ಹುಣ್ಸೆಹಣ್ಣು ಹುಳಿನ ಇದಕ್ಕೆ ಹಾಕ್ಕೋಬೇಕಾಗತ್ತೆ. ಮೊದಲು ನಾನು ಹಾಕಿರಲಿಲ್ಲ ಅಲ್ವಾ, ಈಗ ಹಾಕ್ಕೊತಾ ಇದ್ದೀನಿ ಆ ಹುಣ್ಸೆ ಹುಳಿನ. ಲಾಸ್ಟಲ್ಲಿ ಹಾಕ್ಕೋಬೇಕು, ಬೇಯ್ಸೋಕೆ ಹಾಕ್ತೀವಲ್ಲ ಅವಾಗ ಹಾಕ್ಕೋಬೇಡಿ ಹುಣ್ಸೆಹಣ್ಣು ಹುಳಿ. ಲಾಸ್ಟಲ್ಲಿ ಹಾಕಿ ಚೆನ್ನಾಗೆ ಒಂದು ಮಿಕ್ಸ್ ಕೊಡಿ. ನಿಜವಾಗ್ಲೂ ಇದು ಮಾಡ್ತಿರ್ಬೇಕಾದ್ರೆ ನನಗಂತೂ ಬಾಯಲ್ಲಿ ನೀರು ಬರ್ತಾಯಿತ್ತು. ಸ್ಮೆಲ್ಲು ಅಷ್ಟೇ ಸಖತ್ತಾಗಿತ್ತು, ಹಾಗೆ ಟೇಸ್ಟ್ ಕೂಡ ಡಿಫ್ರೆಂಟಾಗಿತ್ತು, ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಸ್ವಲ್ಪ ತುಂಬಾ ಅದ್ಭುತವಾಗಿತ್ತು ರುಚಿ ಅಂತೂ. ನೀವು ಒಂದ್ಸಲ ನಿಜಕ್ಕೂ ಟ್ರೈ ಮಾಡಬೇಕು. ತುಪ್ಪ ಇಷ್ಟಪಡೋರು ಇದಕ್ಕೆ ಬಿಸಿ ಬಿಸಿ ತಿನ್ನಬೇಕಾದ್ರೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿನ್ನಿ, ನಿಜವಾಗ್ಲೂ ಅದ್ಭುತವಾಗಿರುತ್ತೆ ರುಚಿ ಮಾತ್ರ. ಈಗ ರೆಡಿ ಟು ಸರ್ವ್. ಈ ಸಿಂಪಲ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ಹಾಗೆ ಇದನ್ನು ಶೇರ್ ಕೂಡ ಮಾಡಿ ನಿಮಗೆ ಯಾರಿಗಾದ್ರೂ ಶೇರ್ ಮಾಡಬೇಕನ್ಸಿದ್ರೆ. ಇದೇ ರೀತಿ ಹೊಸ ರುಚಿಯೊಂದಿಗೆ ನಾನು ನಿಮ್ಮೆಲ್ಲರಿಗೂ ಯಾವಾಗಲೂ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್. ಅದಕ್ಕಿಂತ ಮುಂಚೆ ಟೇಸ್ಟ್ ಹೇಗಿತ್ತು ಅಂತ ನಾನು ತಿಂದ್ಬಿಟ್ಟು ಹೇಳ್ತೀನಿ, ವೆಯ್ಟ್ ಮಾಡ್ತಾಯಿರಿ. ತುಂಬಾ ಅದ್ಭುತವಾಗಿತ್ತು ಮಾತ್ರ ಟೇಸ್ಟು. ನನಗೀಗ ವೀಡಿಯೋದಲ್ಲಿ ನೋಡ್ತಾ ಇದ್ರೂ ತಿನ್ಬೇಕನ್ನಿಸ್ತೈತೆ, ಅಷ್ಟು ಅದ್ಭುತವಾಗಿತ್ತು ಟೇಸ್ಟ್ ಮಾತ್ರ. ಆ ಬಿಸಿ ಬಿಸಿಲಿ ಸ್ವಲ್ಪ ಸ್ಪೈಸ್ ಹೆಚ್ಚಿತ್ತು. ನನಗಂತೂ ಸ್ಪೈಸಸ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಆ ಮೈಲ್ಡಾಗಿತ್ತು ಮಾತ್ರ. ಆ ರುಚಿನ ನಂಗೆ ವರ್ಣಿಸೋಕ್ಕಾಗ್ತಾಯಿಲ್ಲ, ಅಷ್ಟು ಸಖತ್ತಾಗಿತ್ತು. ನಿಜವಾಗ್ಲೂ ನೀವು ಒಂದು ಸಲ ಇದನ್ನು ಟ್ರೈ ಮಾಡಲೇಬೇಕು ಅಂತ ಹೇಳ್ತೀನಿ. ನಿಜವಾಗ್ಲೂ ಇಷ್ಟಪಡ್ತೀರ ನೀವು ಟ್ರೈ ಮಾಡಿದ್ರೆ. ಈಗ ಟೇಸ್ಟ್ ಮಾಡೋಣವಾ? ನಾನಂತೂ ಒಂದು ಸಲ ಬಾಯಿಗಿಟ್ಟ ತಕ್ಷಣ ವಾವ್, it's amazing ಅನ್ನೋ ಥರ ನನಗೆ ಅದಕ್ಕೆ ಇನ್ನೊಂದು ಸ್ಪೂನು ಕೂಡ ಎತ್ಕೊಂಡು ಟೇಸ್ಟ್ ಮಾಡಿದ್ದೀನಿ. ಇನ್ನೊಂದು ಸ್ಪೂನ್ ಟೇಸ್ಟ್ ಮಾಡಿದಾಗ ಏನಾದರೂ ಡಿಫ್ರೆಂಟಾಗಿ ಬರುತ್ತಾ ಇಲ್ಲ ಅದೇ ಥರ ವಾವ್ ಆಗೇ ಇರುತ್ತಾ ಅಂತ ಹೇಳಿ ಪರ್ಫೆಕ್ಟಾಗಿ ಬಂದಿತ್ತು. ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟಾಗಿತ್ತು. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರು, ಒಂಥರ ಡಿಫ್ರೆಂಟ್ ಟೇಸ್ಟ್ ಇದೆ ಅಂತ ಹೇಳಿ. ಇದೇ ರೀತಿ ವಿಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.